ದೇಶದಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಅದ್ಧೂರಿಯಾಗಿ ಹಬ್ಬದ ವಾತಾವರಣದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ದೇಶ ಕಂಡಂತ ಮಹಾನ್ ಕ್ರಾಂತಿಕಾರಿಕ ನಾಯಕ, ಜಗತ್ತಿಗೆ ಇವತ್ತು ಮಾದರಿಯಾದಂಥ ವ್ಯಕ್ತಿತ್ವವನ್ನು ಕೊಟ್ಟಂತವರು. ಇವತ್ತು ಭಾರತ ದೇಶದಲ್ಲಿ ಇವತ್ತು ಸಮಾನತೆ ಹಕ್ಕುಗಳನ್ನು ಕೊಟ್ಟು ಇವತ್ತು ಏನಾದರೂ ಭಾರತ ಇಷ್ಟು ಎತ್ತರಕ್ಕೆ ಬೆಳೆಯಲಿಕ್ಕೆ ಕಾರಣ ಡಾಕ್ಟರ್ ಅಂಬೇಡ್ಕರ್ ಅವರು. ಭಾರತ ರತ್ನ ಅಂಬೇಡ್ಕರ್ ಅವರು ಈ ದೇಶದ ಒಂದು ಕ್ರಾಂತಿಕಾರಕ ಬದಲಾವಣೆ ಮಾಡುವ ಮೂಲಕ ನಮಗೆ ಒಂದು ಸಂವಿಧಾನವನ್ನು ಕೊಟ್ಟು ಹೋಗಿದ್ದಾರೆ. ಇದು ಇಡೀ ನಮ್ಮ ರಾಜ್ಯದ ದೇಶಾದ್ಯಂತ ಇವತ್ತು ಸಂಘಟನೆ ಮಾಡುವ ಮೂಲಕ ಜನಪರವಾದಂತಹ ಎಲ್ಲ ವ್ಯಕ್ತಿಗಳು ಸಹ ಇವತ್ತು ಅವರ ಹುಟ್ಟುಹಬ್ಬವನ್ನ ನಾವೆಲ್ಲರೂ ಸಂಭ್ರಮದಲ್ಲಿ ಆಚರಣೆ ಮಾಡ್ತೀವಿ. ಏನಾಗಿದೆ, ಇವತ್ತು ಸಂವಿಧಾನದ ಬಗ್ಗೆ ನಾವು ಯಾರು ಮಾತಾಡುವಂಥದ್ದಿಲ್ಲ. ಇವತ್ತು ಭಾರತದ ಸಂವಿಧಾನ ಅಷ್ಟು ಗಟ್ಟಿಯಾಗಿದೆ. ಎಲ್ಲ ಅಮೆರಿಕ ದೇಶ, ಬೇರೆ ದೇಶದವರು ಆ ಸಂವಿಧಾನವನ್ನು ಹೇಗೆ ಬರೆದರು ಅಂತ ಕೇಳುವ ರೀತಿಯಲ್ಲಿ ಇವತ್ತು ಕೇಳ್ತಾ ಇದ್ದಾರೆ. ಅಂದ್ರೆ ಅಷ್ಟು, ಯಾಕಂದ್ರೆ ನಮ್ಮಲ್ಲಿರುವಂತಹ ಭಾರತ ದೇಶ ಇವತ್ತು ಇಡೀ ಪ್ರಜಾಪ್ರಭುತ್ವ ದೇಶದಲ್ಲಿ ಹಲವಾರು ಜಾತಿ ಧರ್ಮಗಳು ಒಳಗೊಂಡಿರುತ್ತಾರೆ. ಆದರೆ ಬೇರೆ ದೇಶದಲ್ಲಿ ಒಂದೇ ಜಾತಿ ಅಥವಾ ಎರಡು ಜಾತಿ ಇರುವಂತಹ ಒಂದು ಇರ್ಬೋದು. ಆದರೆ ಭಾರತದ ಈ ಸಂವಿಧಾನ ಇವತ್ತು ಅಂಬೇಡ್ಕರ್ ಅವರನ್ನ ಹೆಸರು ಹೇಳ್ತಾ ಇರುವಂತದೇ ಇಲ್ಲ. ಇವತ್ತು ಅದರಲ್ಲೂ ವಿಶೇಷವಾಗಿ ಹಿಂದುಳಿದ ವರ್ಗದ ಜನರಿಗಂತೂ ತುಂಬಾ ಅದ್ಭುತವಾದಂತಹ ಇವತ್ತು ಬದುಕು ಕಟ್ಟಿಕೊಟ್ಟಂತಹ ಮಹಾನ್ ನಾಯಕ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅಂತ. ಅಂತ ಒಬ್ಬ ನಾಯಕ ಮತ್ತು ಜಗಜೀವನ್ ರಾಮ್ ಸಹ ಈ ದೇಶ ಕಂಡಂತೆ ಒಬ್ಬ ರಾಜಕಾರಣಿಯಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಇವತ್ತು ಅವರು ಸಹ ಅವರ ಹುಟ್ಟುಹಬ್ಬವನ್ನು ಆಚರಿಸುವ ಮೂಲಕ ಸಂಭ್ರಮವನ್ನು ಮಾಡ್ತಾ ಇದ್ದೀವಿ. ಅಂದ್ರೆ ಭಾರತ ಇತಿಹಾಸದಲ್ಲಿ ಅಂಬೇಡ್ಕರ್ ಅವರ ಇತಿಹಾಸವನ್ನ, ಅವರ ಬದುಕು ಏನಿತ್ತು ಅವಾಗ ಹೇಳೋದು ಗೊತ್ತಿಲ್ಲ. ಬಟ್ ಅವರು ಕೊಟ್ಟಂತ, ಅವರು ಏನು ಆ ಕಾಲದಲ್ಲಿ ತಮ್ಮ ಬದುಕಿನಲ್ಲಿ ಕಷ್ಟ ಬಿದ್ದು ಈ ಭಾರತ ದೇಶದ ಮುಂದೆ ನನ್ನ ತರ ಆಗಬಾರದು, ಈ ಭಾರತ ಅತ್ಯಂತ ಎತ್ತರಕ್ಕೆ ಬೆಳೆಯುವ ಸಮಾನತೆ ಹಕ್ಕು ಪಡೆಯಬೇಕಂತ ಕೊಟ್ಟಂತ ಮಹಾನ್ ನಾಯಕ ಇವತ್ತು ನಾವು ನೆನೆಸ್ಕೊಳ್ಳೋದಾಗಿ ಖುಷಿ ಆಯ್ತು. ಸಾಗರದ ಆಡಳಿತ ಮಂಡಳಿ ಆಡಳಿತಾಧಿಕಾರಿ ಅಂತ ಸುರೇಶ್ ಅವರು ನಮ್ಮ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ, ನಮ್ಮ ನಾಗಪ್ಪ ಅವರ ನೇತೃತ್ವದಲ್ಲಿ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿ ತುಂಬಾ ನಮ್ಮ ಹೆಣ್ಮಕ್ಳು ಎಲ್ಲರೂ ಭಾಗವಹಿಸಿ ಬಂದಿದ್ರಲ್ಲ, ಅದೇ ಒಂದು ಖುಷಿ ಆಗಿದೆ. ಅಂದ್ರೆ ಅಂಬೇಡ್ಕರ್ ಅವರನ್ನ ಸದಾ ನಾವು ನೆನಪಿಡುವಂತದ್ದಾಗಬೇಕು. ಇವತ್ತೇನಾದ್ರೂ ನಾವು ಇವತ್ತು ಬದುಕಿ ಹಕ್ಕು ಸಿಕ್ಕಿದೆ ಅಂತ ಹೇಳಿದ್ರೆ ಆ ಪುಣ್ಯಾತ್ಮ ಕೊಟ್ಟಂತ ಒಂದು ನಮ್ಮ ಸಂವಿಧಾನ ನೆನಪಿಟ್ಕೋಬೇಕು. ಅಂತ ಒಬ್ಬ ಮಹಾನಾಯಕನ ಹೆಸರಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಾನು ಜಾಸ್ತಿ ಮಾತಾಡೋದಿಲ್ಲ. ಈ ಮಾತನ್ನ ನಮ್ಮ ಅಣ್ಣಪ್ಪ ಎಂ ಅವರನ್ನು ತಿಳ್ಕೋಬೇಕು. ಅವರು ಅಂಬೇಡ್ಕರ್ ಅವರ ಬಗ್ಗೆ ವಾಗ್ಮಿಯಾಗಿ ಇವತ್ತು ಚೆನ್ನಾಗಿ ಮಾತಾಡ್ತಾರೆ. ಅವರ ಬಗ್ಗೆ ಆಳವಾದಂತಹ ಮಾತುಗಳನ್ನು ಆಡಲಿಕ್ಕೆ ಅವರು ಬಂದಿದ್ದಾರೆ. ಜಗಜ್ಜೀವನ್ ರಾಮ್ ಮಾತಾಡಲಿಕ್ಕೆ ನಮ್ಮ ಸತೀಶ್ ತೀರ್ಥಹಳ್ಳಿ ಅವರು ಬಂದಿದ್ದಾರೆ. ಅವರಿಬ್ಬರು ಮಾತಾಡ ನಾವೆಲ್ಲರೂ ಕೇಳೋಣ. ನಾವೇ ಮಾತಾಡಿದ್ರೆ ಅಷ್ಟು ಅದ್ಭುತವಾಗಿರಲ್ಲ. ಆ ಮಾತಾಡೋರಂದ್ರೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಅದ್ಭುತವಾದಂತ ಮಾತನ್ನು ಅವರು ಆಡ್ತಾರೆ. ಅವ್ರ ಮಾತನ್ನು ನೀವು ಕೇಳಬೇಕು. ನಾ ಬಹಳ ಜನ ನೋಡಿದೆ, ಸುಮಾರು ಜನ ಬಂದ್ರು, ಅಲ್ಲಿ ಇದ್ರು, ಇಲ್ಲಿ ತಿರುಗಿ ಹಂಗೆ ಹೋದ್ರು ಅಲ್ವಾ? ಅಂಬೇಡ್ಕರ್ ಅವರ ಜಯಂತಿ ಅಂದ್ರೆ ಹೇಗೆ ಇರ್ಬೇಕಲ್ವಾ? ಇದು ನಮಗೆ ಅವ್ರು ಕೊಟ್ಟಂತ ಪುಣ್ಯಾತ್ಮ ಕೊಟ್ಟಂತ ಹಕ್ಕನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಬಹಳ ಜನ ನೀವು ನೋಡಿದ್ದೀರಿ, ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನದ ಬಗ್ಗೆ ಯಾರು ಈ ದೇಶದಲ್ಲಿ ಚಕವೆ ಎತ್ತುವಂತ ಪ್ರಶ್ನೆ ಇಲ್ಲ. ಈ ದೇಶದ ಸಂವಿಧಾನವನ್ನ ಅಷ್ಟು ಅಚ್ಚುಕಟ್ಟಾಗಿ ಸಮಾನತೆ ಕೊಟ್ಟಂತ ಮಹಾನ್ ನಾಯಕನ ಪ್ರಶ್ನೆ ಮಾಡುವಂತ ಹಕ್ಕು ಈ ದೇಶದ ಯಾವರಿಗೂ ಇಲ್ಲ ಇವತ್ತು. ಅಂತ ವ್ಯಕ್ತಿಯನ್ನು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಮೂಲಕ ಇವತ್ತು 134 ವರ್ಷ ಅಲ್ಲ, ಅವರ ಜನ್ಮ ದಿನಾಚರಣೆ ಈ ಭೂಮಿ ಇರುವವರೆಗೂ ನಡೀತಾ ಇರುತ್ತೆ. ಈ ಭೂಮಿ ಇರುವವರೆಗೂ ಅವರ ಜನ್ಮ ದಿನಾಚರಣೆ ನಡೀತಾ ಇರುತ್ತೆ. ಅದು ಅವ್ರು ಕೊಟ್ಟಂತ ಹಕ್ಕು. ಅಂತ ಒಬ್ಬ ಮಹಾನ್ ನಾಯಕನ ನೆನಪು ಮಾಡುವಂತ ಅವಕಾಶ ಕೊಟ್ಟದಕ್ಕಾಗಿ ತಮ್ಗೆಲ್ಲರಿಗೂ ವಂದಿಸಿ, ನಾನಿವತ್ತು ರಾಜ್ಯ ಸರ್ಕಾರದ ಇವತ್ತು ಪೌರ ಕಾರ್ಮಿಕರು ಬಹಳ ಜನ ಇದೆ. ರಾಜ್ಯ ಸರ್ಕಾರದವರು ಮೊನ್ನೆ ಒಂದು ತಿದ್ದುಪಡಿ ಮಾಡಿದ್ದಾರೆ. ಪೌರ ಕಾರ್ಮಿಕರಿಗೆ ಮುಂಚೆ ಏನಿತ್ತು? ಪೌರ ಕಾರ್ಮಿಕರು ಮುಂಚೆ ಏನ್ ಹೇಳ್ತಿದ್ರು? ಅಲ್ಲ, ಅವ್ರಿಗೇನು ಹೆಸರು ಅಲ್ಲ, ಅವ್ರಿಗೇನು ಮತ್ತೆ ಕರಿತಿದ್ರು?